ಆಶಾ ಶೆಟ್ಟಿ ಅವರು ಮುಂಬೈಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಆಶಾ ಅವರೇ.
ನಮಸ್ತೆ ಮ್ಯಾಮ್.
ನಮಸ್ತೆ.
ನಮಸ್ತೆ.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹಾಂ, ಹದಿನೇಳು ಒಂಬತ್ತು ಎರಡು ಸಾವಿರದ ಆರು.
ಹದಿನೇಳು ಒಂಬತ್ತು ಎರಡು ಸಾವಿರದ ಆರು, ಸಮಯ
ಹಾಂ, ಹನ್ನೊಂದು ನಲವತ್ತು ಎ ಎಮ್, ಬಂಟ್ವಾಳ.
ಹನ್ನೊಂದು ನಲವತ್ತು ಬೆಳಗ್ಗೆ ಅಲ್ವಾ? ಏನು ಪ್ರಶ್ನೆ ಇತ್ತು?
ಹಾಂ ಹಾಂ ಹೌದು. ಅವಳ ಎಜುಕೇಷನ್ ಬಗ್ಗೆ ಕೇಳಲಿಕ್ಕಿತ್ತು ಮ್ಯಾಮ್.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಆಶಾ ಅವರೇ.
ಹಾಂ, ಓಕೆ. ನಮಸ್ತೆ ಗುರೂಜಿ.
ನಮಸ್ಕಾರ ನಮಸ್ಕಾರ. ಎಜುಕೇಷನ್ ಬಗ್ಗೆ ಪ್ರಶ್ನೆ ಅಲ್ವಾ ತಮ್ಮದು?
ಹಾಂ, ನಮಸ್ತೆ. ನನ್ನ ಹಾಂ ಹಾಂ ಹೌದು. ಅವಳು ಅವಳದು ಟ್ವೆಲ್ತ್ ಆಯಿತು ಸರ್.
ಹ್ಞೂ ಹ್ಞೂ
ಅವಳಿಗೆ ಬಿ ಎಮ್ ಎಸ್ ಮಾಡಬೇಕು ಅಂತ ಇದ್ದಾಳೆ.
ಹ್ಞೂ ಹ್ಞೂ
ಅಂದರೆ ನನಗೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ನನಗೆ ಯೋಚನೆ ಜಾಸ್ತಿ ಉಂಟು.
ಹಾಂ
ಇಲ್ಲದಿದ್ದರೆ ನಾನು ಎಮ್ ಬಿ ಎನೂ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾಳೆ ಅವಳು.
ಹಾಂ
ಅಂದರೆ ಯಾವುದು ಒಳ್ಳೇದು ಅವಳಿಗೆ ಅಂತ ಕೇಳಲಿಕ್ಕಿತ್ತು ಸರ್.
ನೋಡಿ, ಅವರಿಗೆ ವಸ್ತುತಃ ಬುಧ ತುಂಬ ಚೆನ್ನಾಗಿದ್ದಾನೆ. ಲಾಭಸ್ಥಾನದಲ್ಲಿ ಬುಧ ಇದ್ದು ಮತ್ತು ಕರ್ಮಾಧಿಪತಿ ಜೊತೆ ಕೂಡಿದರೆ ಅದು ತುಂಬ ಒಳ್ಳೆಯದು. ಬುಧೇನ ನಿಪುಣಂ ಧೀಕೀರ್ತಿ ಸೌಖ್ಯಾನ್ವಿತಂ ಅಂತ ತುಂಬ ಬುದ್ಧಿಶಾಲಿಗಳು ಆಗಿರ್ತಾರೆ, ನಿಪುಣರು ಆಗಿರ್ತಾರೆ, ಕೀರ್ತಿಶಾಲಿಗಳು ಆಗ್ತಾರೆ ಅಂತ ಅದರಲ್ಲಿ. ಹೀಗಾಗಿ ಅವರು ಬಿಸ್ನೆಸ್ಸನ್ನೇ ಆಯ್ಕೆ ಮಾಡ್ಕೊಳ್ಬಹುದು. ಬುಧ ಅಲ್ಲಿ ಗಣಿತವನ್ನು ಸೂಚಿಸ್ತಾನೆ. ಹೀಗಾಗಿ ಇಂಥದ್ದೊಂದು ಆಲೋಚನೆ ಬರುತ್ತೆ, ಬಿಸ್ನೆಸ್ನ ಟ್ಯಾಕ್ಟಿಕ್ಸು ಇವೆಲ್ಲ ಬಹಳ ಬೇಗ ಅವರಿಗೆ ಗ್ರಹಣ ಶಕ್ತಿ ಬರುತ್ತೆ. ಹೀಗಾಗಿ ಅದನ್ನೇ ಮಾಡಲಿ ಅವರು, ತುಂಬ ಚೆನ್ನಾಗಿದೆ. ಅದರಿಂದ ಅವರಿಗೆ ಒಳ್ಳೆಯ ಫಲವೂ ಇದೆ. ಮತ್ತು ಮುನ್ ಈಗ ಇಪ್ಪತ್ತಾರು ನಂತರ, ಇಪ್ಪತ್ತಾರು ಮಾರ್ಚ್ ನಂತರ ಬುಧಂದೇ ಕಾಲ ಶುರುವಾಗುತ್ತೆ. ಯಾರು ಲಾಭಾಧಿಪತಿಯೋ ಅವನ ಸಮಯ, ಅವನು ಅಲ್ಲೇ ಇದ್ದಾನೆ, ಲಾಭದಲ್ಲೇ ಇದ್ದಾನೆ, ಅವನದೇ ಟೈಮ್ ಶುರುವಾಗ್ಬಿಟ್ರೆ ಅವ್ರನ್ನ ಹಿಡಿಯೋಕ್ಕಾಗತ್ತೇನ್ರಿ? ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇಪ್ಪತ್ತಾರನೇ ಇಪ್ಪತ್ತಾರು ಮಾರ್ಚ್ ನಂತರದಲ್ಲಿ ಒಂದು ಒಂದು ಬೇರೆ ದಾರಿ ಸಿಗುತ್ತೆ ಅವರಿಗೆ. ತುಂಬ ಚೆನ್ನಾಗಿದೆ ಅವರೇ, ಮಾಡಬಹುದು ಅವರು, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಶಾಸ್ತ್ರಿಗಳೇ. ಇಡೀ ವಾರ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ ಮೊದಲ ಮೂರು ರಾಶಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಹಾಂ, ನೋಡಿ, ಈ ಒಂದು ವಾರದಲ್ಲಿ ಪ್ರಧಾನವಾದ ಅಂಶ ಸೂರ್ಯನ ಸಂಕ್ರಮಣವನ್ನು ಕಾಣ್ತೀವಿ. ಸೂರ್ಯ ಕರ್ಕಟಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ, ಒಂದು ಜಲರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹೀಗಾಗಿ ಜಲೋತ್ಪನ್ನ ಕ್ಷೇತ್ರಗಳು ಯಾವುದಿದ್ದಾವೆ, ನೀರಿಗೆ ಸಂಬಂಧಿಸಿರ್ತಕ್ಕಂಥ ಸೋರ್ಸಲ್ಲಿ ಕೆಲಸ ಮಾಡ್ತಕ್ಕಂಥ ಇವರಿಗೆ ನೋಡಿ ಒಂದು ವಿಶಿಷ್ಟವಾದ ಒಂದು ಫಲ ಸಿಗುತ್ತೆ. ಅದನ್ನೆಲ್ಲ ನೋಡ್ತಾ ಹೋಗೋಣ. ನಾವು ವಾರದ ಆದಿಯಲ್ಲಿ ಮೇಷರಾಶಿಗೆ ಗಮನಿಸೋಣ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ, ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಹಣಕಾಸಿನ ಸೌಕರ್ಯ ಇರತಕ್ಕಂಥದ್ದು, ಔಷಧ ವ್ಯಾಪಾರದಲ್ಲಿ ಲಾಭ, ಸ್ನೇಹಿತರು ಬಂಧುಗಳ ಸಹಕಾರ, ಚಂದ್ರನ ಬಲವು ಚೆನ್ನಾಗಿರೋದ್ರಿಂದಾಗಿ ಅಲ್ಲಿ ಬುಧನು ಸಂಚರಿಸ್ತಾ ಇರೋದು ಜಲೋತ್ಪನ್ನ ಕ್ಷೇತ್ರಗಳಲ್ಲಿ ಹೆಚ್ಚಿನ ಲಾಭ ಬರಲಿಕ್ಕೆ ಅವಕಾಶಗಳಿದ್ದಾವೆ ಅನ್ನೋದನ್ನು ಸೂಚಿಸುತ್ತೆ. ಚಂದ್ರನು ಕರ್ಮಸ್ಥಾನದಲ್ಲಿ ಲಾಭಸ್ಥಾನದಲ್ಲಿ ಸಂಚರಿಸೋದ್ರಿಂದ ಔಷಧ ವ್ಯಾಪಾರ ಆಗಬಹುದು. ಅಥವಾ ರಾಹು ಅಲ್ಲಿರೋದ್ರಿಂದಾಗಿ ರಾಹು ಮತ್ತು ಚಂದ್ರ ಸೇರಿದಾಗ ಈ ಪೆಸ್ಟಿಸೈಡ್ಸ್ ಅಂತೀವಲ್ಲ, ಅಂಥ ಕೃಷಿಗೆ ಸಂಬಂಧಿಸಿರ್ತಕ್ಕಂಥ ಔಷಧ ಇವುಗಳಲ್ಲೆಲ್ಲ ತುಂಬ ಹೆಚ್ಚಿನ ಲಾಭ ಬರತಕ್ಕಂತಹ ಸಾಧ್ಯತೆ ಇರುತ್ತೆ. ಬಂಧುಗಳಿಂದಲೂ ಲಾಭ ನಿರೀಕ್ಷೆ ಮಾಡಬಹುದು. ಏನೋ ಸಣ್ಣ ಪುಟ್ಟ ಸಹಾಯ ಕೇಳಿದ್ರೆ ಹೆಚ್ಚಿನ ಸಹಾಯ, ಉದಾರತೆ ಅಂತೀವಲ್ಲ, ಆ ರೀತಿಯಲ್ಲಿ ಬರತಕ್ಕಂಥ ಲಾಭ ಇತ್ಯಾದಿ. ಮತ್ತು ಶುಕ್ರ ಚೆನ್ನಾಗೇ ಇದ್ದಾನೆ, ಹೀಗಾಗಿ ಮಾತು ಕಲಾವಿದರಿಗೆ ಮತ್ತು ಈ ಆರ್ಟ್ ಆ ಕ್ಷೇತ್ರಗಳಲ್ಲಿರ್ತಕ್ಕಂಥ ಎಲ್ರಿಗೂ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಧೈರ್ಯ, ಸಾಹಸ, ಉತ್ಸಾಹ ತುಂಬ ಚೆನ್ನಾಗಿದೆ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ವಾರಾಂತ್ಯವನ್ನು ಗಮನಿಸ್ಕೊಂಡ್ರೆ ಬುಧ ನೋಡಿ ಅಲ್ಲಿ ನಿಮಗೆ ಚತುರ್ಥಕ್ಕೆ ಹೋಗ್ತಾನೆ. ಅದು ಬಂಧುಗಳಿಂದ ಸೇರಿರ್ತಕ್ಕಂಥ ವ್ಯಾಪಾರ ವಹಿವಾಟು ಏನೋ ಅವ್ರ ಜೊತೆಗೆ ಸ್ನೇಹ ಸ್ನೇಹಿತರ ಜೊತೆಗೂ ಆಗ್ಬೋದು. ಸ್ನೇಹಿತರ ಜೊತೆಗೆ ಮತ್ತು ನಿಮ್ಮ ರಿಲೇಷನ್ಸ್ ಅವರನ್ನು ವ್ಯಾಪಾರಕ್ಕೆ ತೊಡಗಿಸ್ಕೊಂಡು ಏನೋ ಮಾಡೋಣ ಅಂತ ಆಲೋಚನೆ ಇದ್ದರೆ ಖಂಡಿತ ಮಾಡಬಹುದು. ಅದರಿಂದ ಲಾಭ ಇತ್ಯಾದಿಗಳನ್ನ ಕಾಣಲಿಕ್ಕೆ ಅವಕಾಶ ಇದೆ, ಸಹಕಾರ ಸಿಗುತ್ತೆ. ವೃತ್ತಿಯಲ್ಲೂ ಅನುಕೂಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಸ್ವಲ್ಪ ಮಟ್ಟಿಗೆ ಸ್ತ್ರೀಯರಿಗೆ ಒತ್ತಡ, ವ್ಯಥೆ ಇದೆ. ಸಾಲ ಶತ್ರುಗಳಿಂದ ಸ್ವಲ್ಪ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಅದು ಮಾಂದಿ ಕಾರಣದಿಂದಾಗಿ ಸ್ವಲ್ಪ ಹುಷಾರು. ನಿಮಗೆ ಈ ವಾರದ ಅಂತ್ಯದ ವೇಳೆಗೆ ಸ್ವಲ್ಪ ಮಟ್ಟಿಗೆ ಪ್ರಯಾಣದಲ್ಲಿ ಕೊನೆ ಕೊನೆಗೆ ಶನಿವಾರದ ವೇಳೆಗೆ ಸ್ವಲ್ಪ ಪ್ರಯಾಣ, ದೂರ ದೀರ್ಘ ಪ್ರಯಾಣವೋ ಮತ್ತಿನ್ನೇನೋ ಇದ್ದರೆ ಸ್ವಲ್ಪ ಎಚ್ಚರ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ಅದು ಮುಖ್ಯವಾದ ವಿಚಾರ. ಉಳಿದ ಹಾಗೆ ವಾರ ಇಡೀ ಗಮನಿಸ್ಕೊಂಡ್ರೆ ಹೇಗಿದೆಯಪ್ಪ ಅಂದರೆ ತುಂಬಾ ಚೆನ್ನಾಗಿದೆ. ಈ ವಾರ ನಿಮಗೆ ಸೌಖ್ಯದಾಯಕ ದಿನ. ಪ್ರಾರ್ಥನೆಗೆ ಏನಪ್ಪ ಮಾಡೋದು ಅಂದರೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ವಿಶೇಷ ಸೇವೆ ಮಾಡಿಸಿ, ದುರ್ಗಾ ಜಪವನ್ನು ಅಥವಾ ದುರ್ಗಾ ಅಷ್ಟೋತ್ತರವನ್ನು ನೀವೇ ಹೇಳ್ಕೊಂಡ್ರೂ ಆಗುತ್ತೆ. ಅದನ್ನು ಮಾಡೋದ್ರಿಂದಾಗಿ ಒಂದು ಬಲ ಬರುತ್ತೆ. ಮತ್ತು ವೃಷಭ ರಾಶಿ ನೋಡಿ. ವೃಷಭ ರಾಶಿಯವರಿಗೆ ಶುಕ್ರನ ಬಲ ಇದ್ದೇ ಇದೆ, ಹೀಗಾಗಿ ಆತಂಕ ಬೇಡ, ಒಂದು ಬಲ ಇರುತ್ತೆ ನಿಮಗೆ. ವೃತ್ತಿಯಲ್ಲಿ ಒಂದರ ಅಸಹಜ ವಾತಾವರಣ, ಅದು ಚಂದ್ರ ರಾಹು ಒಟ್ಟಾದಾಗ ಪಾಪ ಮಾನಸಿಕವಾಗಿ ಹಿಂಸೆ ಆಗಿಬಿಡುತ್ತೆ. ಕೆಲಸದಲ್ಲಿ ಎಲ್ಲ ಚೆನ್ನಾಗಿರ್ತದೆ, ಆದರೆ ಏನೋ ಒಂದು ಅಸಮಾಧಾನ ಅದನ್ನು ಸೂಚಿಸುತ್ತೆ. ವಿದ್ಯಾರ್ಥಿಗಳಿಗೆ ವಾತಾವರಣ ತುಂಬ ಚೆನ್ನಾಗಿದೆ. ಸಹೋದರಲ್ಲಿ ಹೊಂದಾಣಿಕೆ ಮತ್ತು ಅವರಿಂದ ಹೂಡಿಕೆ, ನೀವು ಕೂಡ ಪಾರ್ಟ್ನರ್ಶಿಪ್ ಯಾರಾಗಿರ್ತಾರೆ ಅಂತಂದರೆ ನಿಮ್ಮ ಸಹೋದರರೇ ಆಗಿರ್ತಾರೆ. ಆ ರೀತಿಯಲ್ಲಿ ಒಂದು ಆಲೋಚನೆ ಕೂಡ ಬಂದ್ಬಿಡ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ಅಂಥದ್ದೊಂದು ಬರುತ್ತೆ. ಮನಸ್ಸಿಗೆ ಸ್ವಲ್ಪ ಕಹಿ ಘಟನೆಗಳು ವೃತ್ತಿಯಲ್ಲಿ, ವೃತ್ತಿ ಸ್ಥಳದಲ್ಲಿ ಸ್ವಲ್ಪ ಕಹಿಯಾದ ಘಟನೆ, ಕಹಿಯಾದ ವಾತಾವರಣ, ಏನೋ ಅಸಮಾಧಾನ. ಅದರಲ್ಲೂ ಸ್ತ್ರೀಯರಿಗೆ ಸ್ವಲ್ಪ ಮಟ್ಟಿಗೆ ಒಂಥರ ಅತಂತ್ರ ಸ್ಥಿತಿ ಅಂತೀವಲ್ಲ, ಆ ರೀತಿಯ ಒಂದು ತೊಂದರೆಯನ್ನು ನೋಡ್ತೀರಾ ಈ ವಾರದ ಆದಿಯಲ್ಲಿ ನೀವು ಗಮನಿಸಿ. ಇನ್ನು ವಾರದ ಅಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಜನ್ಮಕ್ಕೆ ಬರ್ತಾನೆ ಚಂದ್ರ, ಇದೆಲ್ಲ ಒಳ್ಳೆಯದು. ಸಹೋದರ ಸಹಕಾರ ಚೆನ್ನಾಗಿದೆ. ಕೋಪ, ಉದ್ವೇಗ ಕಾರ್ಯಹಾನಿ ಆಗಿಬಿಡುತ್ತೆ. ಸ್ವಲ್ಪ ಕೋಪ ತಾಪವೂ ಬಂದ್ಬಿಡುತ್ತೆ. ಸ್ವಲ್ಪ ಒರಟುತನ ಅಂತೀವಲ್ಲ, ಅದು ಉಂಟಾಗುತ್ತೆ. ಆ ಥರದ್ದೊಂದು ಸಾಧ್ಯತೆಯಿಂದ ಕೆಲಸ ಹಾಳಾಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಕೆಲಸ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ವೃತ್ತಿಯಲ್ಲಿ ಸ್ವಲ್ಪ ಕಹಿ ವಾತಾವರಣ, ಸ್ತ್ರೀಯರಿಗೆ ಸ್ವಲ್ಪ ಅಲೆದಾಟ, ಮತ್ತು ಏನು ವ್ಯಯ, ಅಧಿಕವಾದ ವ್ಯಯ, ಇದನ್ನೆಲ್ಲ ಸೂಚಿಸ್ತಾ ಇದೆ ವೃಷಭ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ. ಕಾರಣ ಚಂದ್ರ ಸಂಚರಿಸ್ತಾನೆ ವ್ಯಯದಲ್ಲಿ. ಈ ಕಾರಣದಿಂದಾಗಿ ಸ್ತ್ರೀಯರಿಗೆ ಸ್ವಲ್ಪ ಹೆಚ್ಚಿನ ಖಿನ್ನತೆ, ಮನಸ್ಸಿಗೆ ಬೇಸರ, ಏನೋ ಕಳ್ಕೊಂಡ್ಬಿಟ್ಟೆ ಅಂತಕ್ಕಂಥದ್ದು ಈ ಥರದ್ದೆಲ್ಲ ಶುರುವಾಗ್ಬಿಡುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಪಾಯಸ ನೈವೇದ್ಯ ಮಾಡಿಸಿ ಅದನ್ನು ಪ್ರಸಾದ ತಗೊಳ್ಳಿ. ಮಂಗಳವಾರ ಶುಕ್ರವಾರ ಮಾಡಬಹುದು ಈ ಒಂದು ನೈವೇ ಇದು ಪರಿಹಾರವನ್ನು. ಇನ್ನು ಮಿಥುನ ರಾಶಿ ಗಮನಿಸೋಣ. ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ವೃತ್ತಿಯಲ್ಲಿ ಹಿರಿಯರಿಂದ ಸಹಾಯ ಸಿಗ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಇದು ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ತೊಂದರೆ, ಜಲಕ್ಷೇತ್ರಗಳಲ್ಲಿ ತುಂಬ ಲಾಭ ಇದೆ. ಜಲೋತ್ಪನ್ನ ನೀವು ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ನೀರು ಅಂತಂದರೆ ಎಲ್ಲ ಮತ್ಸ್ಯೋದ್ಯಮದ ಇಂದ ಹಿಡಿದು ಅಕ್ವೇರಿಯಂವರೆಗೆ ಎಲ್ಲ ಬಗೆಯದ್ದು ಬರುತ್ತೆ. ಅಂದರೆ ಸಮುದ್ರದಿಂದ ಹಿಡಿದು ಮನೆಯವರೆಗೆ, ಮನೆಯಿಂದ ಸ ಆ ಥರ ನೀವು ಲೆಕ್ಕ ಹಾಕ್ಕೊಳ್ಳಿ. ಅದೆಲ್ಲ ತುಂಬ ಚೆನ್ನಾಗಿದೆ. ಸಹಕಾರ, ಹಿರಿಯ ಸೀನಿಯರ್ಸಿಂದ ಸಹಕಾರ, ಲಾಭ ಸಿಗ್ತಕ್ಕಂಥದ್ದು ಇದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ವಾಗ್ಬಲ ಚೆನ್ನಾಗಿರ್ತದೆ, ಮಾತಿನ ಕೌಶಲ್ಯದಿಂದ ಕಾರ್ಯ ಸಾಧನೆ ಮಾಡ್ತಕ್ಕಂಥದ್ದು, ಹಣಕಾಸಿನ ಅನುಕೂಲ ಉಂಟಾಗ್ತಕ್ಕಂಥದ್ದು, ಮಿತ್ರರಿಂದ ಸಹಾಯ, ಬಂಧುಗಳಿಂದ, ಇದರ ಜೊತೆಗೆ ಮಿತ್ರರು ಬಂಧುಗಳಿಂದ ಸಹಾಯ, ಇದೆಲ್ಲ ತುಂಬ ಚೆನ್ನಾಗಿದೆ. ನಿಮಗೆ ಸ್ವಲ್ಪ ಬುದ್ಧಿ ಮಂಕಾಗುವ ಸಾಧ್ಯತೆಯೂ ಇರ್ತದೆ. ಮಂಗಳವಾರದ ಮಟ್ಟಿಗೆ ಆಲೋಚನಾ ಶಕ್ತಿ ಕಳ್ಕೊಂಬಿಡೋ ಸಾಧ್ಯತೆ ಇರುತ್ತೆ. ಹಿರಿಯರ ಸಲಹೆ ತಗೊಳ್ಳಿ ಆ ಸಂದರ್ಭದಲ್ಲಿ. ಇನ್ನು ವಾರದ ಅಂತ್ಯ ಗಮನಿಸೋಣ. ಮಿಥುನ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಈ ಬುಧನ ಪರಿವರ್ತನೆಯೂ ಸೇರಿ ಅಲ್ಲಿ ಮಾತು ಬುಧೇನ ನಿಪುಣ, ನಾನು ಇಷ್ಟೇ ಹೇಳಿದೆ ಒಬ್ಬರಿಗೆ, ಬುಧೇನ ನಿಪುಣಂ ಧೀಕೀರ್ತಿ ಸೌಖ್ಯ. ವಿದ್ಯಾರ್ಥಿಗಳಿಗೆ ನೋಡಿ ತುಂಬ ಆಲೋಚನಾ ಶಕ್ತಿ ಹೆಚ್ಚುತ್ತೆ, ಒಳ್ಳೆಯದ್ರ ಕಡೆಗೆ ಚಿಂತನೆ ಬರುತ್ತೆ. ಬಹಳ ಮ್ಯಾಥಮೆಟಿಷ್ ಆ ಕ್ಷೇತ್ರದಲ್ಲಿ, ಮ್ಯಾಥ್ಸ್ ಕ್ಷೇತ್ರ ಅವ್ರಿಗೆ ತುಂಬ ಹೆಚ್ಚಿನ ಆಸಕ್ತಿ ಮತ್ತು ಅದರಲ್ಲಿ ಏನೋ ಹೊಸ ಕಲಿಕೆ ಈ ಥರದ್ದೆಲ್ಲ ಬರುತ್ತೆ. ಗಣಿತ ತಲೆಗೆ ಹೋಗಲ್ಲ ಅಂತಂದವರಿಗೆ ಒಳ್ಳೆಯ ರೀತಿಯಲ್ಲಿ ಆ ಅರ್ಥ ಆಗ್ತಾ ಇದೆ ಅನ್ನೋ ಒಂದು ಒಂದು ಕೌಶಲ್ಯ ಅದು ಬಂದ್ಬಿಡುತ್ತೆ. ಅದು ಗ್ರಹಗಳ ಸೆಳೆತ ಹಾಗೆ ಮಾಡುತ್ತೆ, ಅವುಗಳಿಗೆ ಆ ಶಕ್ತಿ ಇದೆ. ಹಾಗಾಗಿನೇ ಜ್ಯೋತಿಷ್ಯ ಇಷ್ಟು ವರ್ಷಗಳಾದರೂ ಇನ್ನೂ ಅದು ಅಷ್ಟು ಕೌತುಕವನ್ನು ಹುಟ್ಟಿಸ ತನ್ನೊಳಗೆ ಇಟ್ಕೊಂಡಿದೆ, ಜನರನ್ನು ಆಕರ್ಷಿಸ್ತಾ ಇದೆ. ಅದಕ್ಕೆ ಕಾರಣ ಆ ಸೆಳವು, ಗ್ರಹಗಳಿಗಿರ್ತಕ್ಕಂಥ ಆ ಶಕ್ತಿ. ಹಾಗಾಗಿ ತುಂಬ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಮಿಥುನ ರಾಶಿಯವರಿಗೆ ಹಣ, ಕೀರ್ತಿ, ಲಾಭ ಗಳಿಕೆ ಆಗ್ತಕ್ಕಂಥದ್ದು ಇದೆಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ಮಾತಿನ ಕೌಶಲ್ಯವೇ ತುಂಬ ಬಹಳ ಮುಖ್ಯವಾದದ್ದು, ಅದು ತುಂಬ ಚೆನ್ನಾಗಿದೆ. ಬಂಧು ಮಿತ್ರರ ಸಹಕಾರ ಇತ್ಯಾದಿ ತುಂಬ ಚೆನ್ನಾಗಿದೆ ಇವರೇ. ಪರಿಹಾರಕ್ಕೇನಪ್ಪ ಅಂತಂದರೆ ನೋಡಿ, ನಾಗ ಪ್ರಾರ್ಥನೆ ಮಾಡಿ. ಸ್ವಲ್ಪ ಮಟ್ಟಿಗೆ ನಿಮಗೆ ಸ್ಕಿನ್ ರಿಲೇಟೆಡ್ ಆಗಿರ್ತಕ್ಕಂಥ ತೊಂದರೆಗಳು, ಅಲರ್ಜಿ ಇತ್ಯಾದಿ ಕಾಣುವ ಸಾಧ್ಯತೆ ಇದೆ ಈ ವಾರದಲ್ಲಿ. ನಾಗ ಪ್ರಾರ್ಥನೆ, ನಾಗ ಕವಚ ಕೇಳಿಸ್ಕೊಳ್ತಕ್ಕಂಥದ್ದು ಇದು ಬಹಳ ಮುಖ್ಯವಾದದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.